ಪೀಸ್ಫುಲ್ ಆಗಿದೆ ನೋಡಿ. ಸೊ ಗೈಸ್, ಇವಾಗ ರೆಡಿ ಆಗಿದ್ದೀವಿ. ನಾನು ಪಲ್ಲವಿ ಹೋಗ್ಬಿಟ್ಟು ಟೇಲರ್ ಶಾಪ್ಗೆ ಕೊಟ್ಬಿಟ್ಟು ಬರ್ತೀವಿ. ಹೆಲ್ಮೆಟ್ ಹಾಕೊಂಡಿದ್ದೀನಿ, ಏನೋ ವ್ಲಾಗ್ ಮಾಡಕ್ ಒಂಥರ ಆಗ್ತಾ ಇದೆ. ಚಾಕ್ಲೇಟ್ ತಂದಿಲ್ಲ ಪಾಪ ನಂಗೆ. ಎಲ್ಲೋಗ್ತತ್ತೀರಾ ಪಾಪ? ಕಟ್ ಮಾಡಾಕ್ಬಿಟ್ರು ಗೈಸ್. ಇಷ್ಟು ನಮ್ಮ ಅಜ್ಜಿ ಕೆತ್ಕೊಂಡು ಹೋಗ್ಬಿಟ್ಟು ಯಾರಿಗಾದ್ರೂ ಅಟ್ಲೀಸ್ಟ್ ಡೊನೇಟ್ ಮಾಡ್ಬೋದು. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಫಸ್ಟ್ ಟೈಮ್ ಇಷ್ಟು ಶಾರ್ಟಾಗಿ ಹೋಗಿರೋದು. ಇವಾಗ ನಮ್ಮ ಅತ್ತೆಯವ್ರ ಕಡೆ ತೋರ್ಸಕ್ ಹೋಗ್ತಾಳೆ, ಕೂದಲೆಲ್ಲ ಕೈ ಕಟ್ ಹೇರ್ ಕಟ್ಟು
ಸಖತ್ತಾಗೈತೆ, ಹೀರೋಯಿನ್ ಆಗೋಗ್ಬಿಟ್ಟವಳು.
ಸ್ವಲ್ಪ. Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ತುಂಬ ಕೆಲಸ ಇದೆ, ದೇವಸ್ಥಾನಕ್ಕೆ ಹೋಗಬೇಕು, ಪ್ಲಸ್ ನನ್ನ ಡಯಟ್ ವ್ಲಾಗ್ನ ತೋರಿಸ್ತೀನಿ. ಕಂಪ್ಲೀಟಾಗಿ ಏನು ಮಾಡ್ತೀನಿ, ಒಂದು ಫುಲ್ ಡೇ ಏನು ಮಾಡ್ತೀನಿ ಅಂದ್ಬಿಟ್ಟು ತೋರಿಸ್ತೀನಿ. ಆ್ಯಂಡ್ ಇವತ್ತು ಪಲ್ಲವಿ ಹೇರ್ ಕಟ್ ಕೂಡ ಮಾಡಿಸ್ಬೇಕಂತೆ, ಸೊ ಅಲ್ಲಿಗೆ ಹೋಗೋಣ. ಫಸ್ಟ್ ಇವಾಗ ಇದು ನಾನು ಬೀಟ್ರೂಟ್ದು ಇದು ಮಾಡ್ಕೊಂಡಿದ್ದೆ ಕ್ಯೂಬ್ಸು. ಸೊ ಇದನ್ನು ಫಸ್ಟ್ ಕುಡಿತೀನಿ ಬೆಳಗ್ಗೆ ಎದ್ದಿದ ತಕ್ಷಣ. ಅದಾದಮೇಲೆ ಬ್ರೇಕ್ಫಾಸ್ಟು ಒಂದು ಹಾಫ್ ಆನ್ ಅವರ್ ಆದಮೇಲೆ ಬ್ರೇಕ್ಫಾಸ್ಟ್ನ ಮಾಡ್ತೀನಿ. ಯಾ ಸೊ ಇದು ಹೇಗೆ ಮಾಡೋದು ಏನು ಅಂದ್ಬಿಟ್ಟು ನಾನು ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿಮ್ಗೆ ಏನಾದರೂ ಬೇಕಂದರೆ ಚೆಕ್ ಮಾಡ್ಕೊಳ್ಬೋದು ವಿಡಿಯೋದಲ್ಲಿ ಹೇಗೆ ಮಾಡಿದ್ದೀನಿ ಅಂತ. ಸೊ ಇದನ್ನು ಫಸ್ಟ್ ಕುಡಿಯೋದು, ಇದರಿಂದನೇ ನನ್ನ ಡೇ ಸ್ಟಾರ್ಟ್ ಆಗೋದು. ಸೊ ಬಿಸಿನೀರು ಹಾಕೊಂಡು ಕುಡಿದ್ರೆ ನಮಗೇನೋ ಒಂಥರ ಅನ್ಸಲ್ಲ, ಹಸಿ ಹಸಿ ವಾಸನೆ ಬರಲ್ಲ. ತಣ್ಣೀರಲ್ಲಿ ಕುಡಿದ್ರೆ ಒಂಥರ ಹಸಿ ವಾಸನೆನೇ ಇರುತ್ತೆ. ಅದಕ್ಕೂ ನಾನು ಬಿಸಿನೀರು ಹಾಕ್ಕೊಂಡು ಕುಡಿತೀನಿ. ಯಾ ಸೊ ಇದು ಬಂದ್ಬಿಟ್ಟು ಆರೆಂಜ್ ತಿಂತಾ ಇದ್ದೀನಿ ಇವಾಗ. ತಿನ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋದು. ಸೊ ಇಲ್ಲಿ ಅಜ್ಜಿ ಅವರೆಕಾಯಿ ಬಿಡಿಸ್ತಾ ಇದ್ದಾರೆ. ಯಾ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಸಾರಿ. ಸೊ ಗೈಸ್, ಇವಾಗ ರೆಡಿ ಆಗಿದ್ದೀವಿ. ನಾನು ಪಲ್ಲವಿ ಹೋಗ್ಬಿಟ್ಟು ಟೇಲರ್ ಶಾಪ್ಗೆ ಕೊಟ್ಬಿಟ್ಟು ಬರ್ತೀವಿ. ಹೆಲ್ಮೆಟ್ ಹಾಕೊಂಡಿದ್ದೀನಿ, ಏನೋ ವ್ಲಾಗ್ ಮಾಡಕ್ ಒಂಥರ ಆಗ್ತಾ ಇದೆ. ಆಮೇಲೆ ಇವಾಗ ಹೋಗ್ಬಿಟ್ಟು ಕೊಟ್ಬಿಟ್ಟು ಆಮೇಲೆ ಹೇರ್ ಕಟ್ಗೆ ಹೋಗೋಣ ಅನ್ಕೊಂಡಿದೀವಿ. ಏನ್ ಇವೆಲ್ಲ ಮಾಡ್ತಾ ಇರೋದು ಹೇಳು?
Farewell guys.
ಹ್ಮ್ fair ಫೇರ್ವೆಲ್ಲು. ಸೊ ಅದಕ್ಕೋಸ್ಕರ ಫುಲ್ ಜಿಗ್ ಜಾಕ್ ಮಾಡಕೊಂಡು ಬರ್ತೀವಿ. ಇವಾಗ ಹೋಗ್ಬಿಟ್ಟು ಟೇಲರ್ ಶಾಪ್ ಬರ್ತೀನಿ. ಈ ಟೇಲರ್ ಶಾಪ್ ಬಂದ್ಬಿಟ್ಟು ಚೆನ್ನಾಗಿ ಹೊಲಿತಾರೆ. ಸೊ ನನ್ನ ಕಸಿನ್ ಇದನ್ನ ನಾನು ಸಜೆಸ್ಟ್ ಮಾಡಿದ್ದು, ಬಟ್ ಚೆನ್ನಾಗಿ ಹೊಲಿತಾರೆ. ನಿಮಗೂ ತೋರಿಸ್ತೀನಿ ಬನ್ನಿ. If in case ನೀವೇನಾದರೂ ಈ ಸರೌಂಡಿಂಗಲ್ಲಿದ್ದರೆ ಹೊಲ್ಸ್ಕೋಬೋದು, ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ. ನೋಡಿ ಒಂದ್ಸರಿ ಟ್ರೈ ಮಾಡಂಗಿದ್ರೆ ಟ್ರೈ ಮಾಡಿ.
ಇವಾಗ ಸುಗ್ಗಿ ಬರ್ಬೇಕಂತೆ ಅಳ್ಕೊಂಡ್ ಕೂತಿದ್ದಾಳೆ, ಅದಕ್ಕೆ ವಾಪಸ್ ಹೋಗ್ತಿದ್ದೀನಿ. ಎಲ್ಲಾ ಮುಖ ತೋರ್ಸು, ತೋರ್ಸು.
ಅಯ್ಯೋ ಬಂದಿದ್ದಾಯ್ತು, ಬಾ ಖರ್ಚು. ಏನ್ ಕಾಟ ಕೊಡ್ತಾಳೆ ನೋಡಿ ಈಗ. ಏ ಬಂದಿದ್ದೀನಿ ತಾನೇ ಇವಾಗ, ಇನ್ನೇ ಸ್ಟಾಪ್ ನೋಡಪ್ಪ ಇವಳು.
ಬಂದಿದ್ದೀರ್ತಾನೆ. ಸರಿ ಬಾ, ಸರಿ ಬಾ, ಹೋಗೋಣ ಇವಾಗ. ಏ ಬರೇ, ಹೋಗೋಣ ನಾವು.
ಏಯ್, ಇಲ್ಲೇ ಇರು ನೀನ್.
ದೇವಸ್ಥಾನಕ್ಕೆ ಬಂದಿದ್ದೀವಿ ಗೈಸ್, ಇವಾಗ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ. ನಮ್ಮ ಜೊತೆ ಶುಕಿ ಕೂಡ ಜಾಯಿನ್ ಆಗಿದ್ದಾಳೆ. ಹಾಯ್ ಮಾಡ್ತೀನಿ, ಹಾಯ್ ಮಾಡು, ಸೇ ಹಾಯ್.
ಹಾಯ್ ಮಾಡು.
ನಡಿ, ವಾಟರ್ ಇಸ್ಕೊಂಬರೋಣ. ಇರ್ಬೇಕಂತೆ, ನೀರು ತಗೊಂಡು.
ಅಯ್ಯಪ್ಪ ಸ್ವಾಮಿ
ಸ್ವಾಮಿಯೇ ಅಯ್ಯಪ್ಪ.
ಸ್ವಾಮಿ
ಮತ್ತೆ ಬಿಸ್ಕೆಟ್ ಬಿಸ್ಕೆಟ್ ತಗೊಂಡಿದ್ದೀನಿ ಗೈಸ್ ಒಳಗಡೆ ಕೊಡೋದಿಕ್ಕೆ. ಬಿಡು ಚಿನ್ನಿ ಚಪ್ಪಲು. ಅಲ್ಲೋಡು, ಇದೇನ್ ಮನೆನಾ ಮುನ್ನು? ಒಂದ್ ಕಡೆ ಬಿಡು, ಅಲ್ಲೇ ಇಡು. ಕಾಲ್ ತೊಳ್ಕೊ ಬರ್ರಿ. ಒಳಗಡೆ ಹೋಗೋಣ. ಸೂಪರ್ ಪೀಸ್ಫುಲ್ ಆಗಿದೆ ನೋಡಿ, ಪೀಸ್ಫುಲ್ ಆಗಿರುತ್ತೆ.
ಅಯ್ಯಪ್ಪ
ದೇವ್ರ ಹತ್ರ
ಸ್ವಾಮಿ ಅಯ್ಯಪ್ಪ ಆ
ದೇವ್ರ ಹತ್ರ ಇಡಿಸಿ ಪೂಜೆ ಮಾಡಿಸ್ದೆ.
ಬಿ
ದ್ರೇ ದೇವ್ರದ್ದು ಪ್ರಸಾದ ತಿಂತಾ ಇದ್ದೀವಿ. ಇವಳು ನೋಡಿ ಗೈಸ್, ಖಾರ ಅಂತೆ. ಅಯ್ಯೋ
ಓ, ಬರೀ ಕಾಳ್ ತಿಂದಿದ್ದ, ಖಾರ ಇಲ್ಲ.
ಖಾರನಾ? ಅಮ್ಮು ಮಕ್ಕ ರಿಪೇರ್ ಆಗ್ತಾ ಇದೆ ಗೈಸ್ ಸ್ವಲ್ಪ ಸ್ವಲ್ಪ. ಆದ್ರೂ ಕಿತ್ತೋದು ಮಾಡೋದು ಎಲ್ಲ ಮಾಡ್ತಾಳೆ. ಏ ಗೈಸ್, ಇದು ಕಲ್ಕೆರೆ ಮೇನ್ ರೋಡಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿ ಹೊಲ್ಕೊಡ್ತಾರೆ ಆಕ್ಚುಲಿ, ಸಖತ್ತಾಗಿ ಹೊಲಿತಾರೆ, ನಂಗಿಷ್ಟ ಆಯ್ತು. ಚುಡಿದಾರ್ಸ್ ಎಲ್ಲ ಸಖತ್ತಾಗಿ ಹೊಲ್ಕೊಡ್ತಾರೆ. ಕಾಂಟ್ಯಾಕ್ಟ್ ಬೇಕಾದ್ರೆ ಇದೆ ನೋಡಿ.
ನೋಡಿ
ಏನೇನೋ ಹುಡುಕಿ ಇಟ್ಕೊಂಡಿದ್ದಾಳೆ ಪಲ್ಲವಿ, ಅದೇ ತರ ಬೇಕಂತೆ, ನೋಡೋಣ. ಇಲ್ಲಿ ಒಂಥರ ಚೆನ್ನಾಗಿದೆಲ್ಲ ಕಲೆಕ್ಷನ್ಸ್ ಎಲ್ಲ. ಮುನ್ನು ಬಾ ಒಳಗಡೆ, ಈಸ್ಕೊಡ್ತೀನಿ ಬಾ, ಈಸ್ಕೊಡ್ತೀನಿ ಬಾ. ನಾನು ಹೇಳ್ ಹೇಳ್ಮೇಲೆ ಈಸ್ಕೊಡಲ್ವಾ? ಬಾ ಇಲ್ಲಿ.
ಚಿಚ್ಚಿ ಕೊಟ್ಬಿಡ್ತೀನಿ ಬಾ, ಮೆಷರ್ಮೆಂಟ್ ಆಮೇಲೆ ಹೋಗೋಣ. ಏನ್ ಕಟ್ಟಕ ರೋಡಾಗಮ್ಮ ಅವ್ರು ನೋಡ ಅಂಗಡಿಯವ್ರು. ಅಯ್ಯ ಬಯ್ಯ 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 ಮಂಡಿ ಕವರ್ ಆಗೋದು. ಹ್ಞೂ ಅಷ್ಟಿಲ್ಲೇ. ಹಾಂ ಸ್ಲೀವ್ಸ್, ಹಾಂ ಸ್ಲೀವ್ಸ್ ಇಷ್ಟೇ. ಹಾಂ ನಾಲ್ಕು ಮಾಡಿ ಸರ್. ಹ್ಞೂ ಆಯ್ತು, ನಿಂಗೂ ಮಾಡ್ತಾರೆ. ಕುಡಿತಾ ಇದ್ದಾರೆ ಗೈಸ್, ನಾನಂತೂ ಕುಡಿಯಲ್ಲ. ಸ್ಕ್ಯಾನರ್ ಕೊಡ್ತೀರಾ? ರಸ್ನಾನಾ ಕುಡಿ. ಆ ಮಗುಕ್ಕಿಂತವೆಲ್ಲ ಹಿಡಿತವೆ ಗೈಸ್. ಅಲ್ಲ ಮನಗು, ಅಲ್ಲ ಮಗು,
ಹುಳಿ ಹುಳಿ ಆತ, ಹುಳಿ ಹುಳಿ ಆತೈತಂತೆ, ಚೆನ್ನಾಗಿಲ್ಲಂತೆ.
ಈರುಳ್ಳಿ ಹಾಕೋರ ಜ್ಯೂಸಾಗ ಚೆನ್ನಾಗೈತಾ? ಬೇಗ ಕುಡಿ, ಟೈಮ್ ಆತೈತೆ, ಹೋಗ್ಬೇಕು.
ಗೊತ್ತಾ?
ಹಾ ಅದ್ ಬನಾನಾ ಜ್ಯೂಸ್ ಬರಲ್ಲ. ಓ ಬಾಲಿ. ಸೊ ಗೈಸ್, ಇವಾಗ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದ್ವಿ. ಆ್ಯಂಡ್ ಇವಾಗ ಇದ್ದಾಳೆ, ಅದಕ್ಕೋಸ್ಕರ ನಾನು ಹೇಳಲ್ಲ. ತರಲೆ ಹಾಕು. ಓಕೆ ಗಾಯ್ಸ್, ಹೇಳು ಗಾಯ್ಸ್ಕ, ಹೆಂಗಿದ್ದೀರ ಗಾಯ್ಸ್? ತಿಂದ್ರ ಗಾಯ್ಸ್? ಬುವಾ ಮೂಗ್ ತುಂಬ ಇವಳಿಗೆ ಗೊಣ್ಣೆ ಇದೆ ಗಾಯ್ಸ್. ಮೂಗ್ ತುಂಬ ಏನಿದೆ?
ಗೊನ್ನೆ ಗೊನ್ನೆ I get ಗೊನ್ನೆ.
ಹಾಯ್ ಗೈಸ್, ಗೊಣ್ಣೆ ಇದೆ ಗಾಯ್ಸ್ ಇವಳು ಮೂಗ್ ತುಂಬಾ. ಪಪ್ಪಿ ಕೊಡ್ತೀನಿ ಚಿಚ್ಚಿಕ.
ಪಾಪ ಚಾಕ್ಲೇಟ್ ತಂದಿಲ್ಲ ಪಾಪ ನಂಗೆ.
ತಿನ್ನಲು
ಎಲ್ಲೋಗ್ತತ್ತೀರಾ ಪಾಪ?
ತರ್ತೀನಿ ಬೇಗ ಕಲ್ಪ ತುಂಬಿಸ್ಕೊಂತೀನಿ.
ಕಣ್ ಮುಚ್ಕೊಂಡ್ಲ ಪಾಪ? ಹ್ಞೂ ಸರಿ ಪಾಪ. ಹ್ಞೂ ಕಣ್ ಮುಚ್ಕೊಂಡಿದ್ದೀನಿ ಪಾಪ.
ತುಂಬಿಸ್ಕೋ ಪಾಪು.
ಹ್ಞೂ ಓಕೆ ಪಾಪ.
ಒಂದು ಎರಡು ಬೇಕು, ಒಂದು ಚಾಕ್ಲೇಟ್ ಕೊಡೆ, ಮೂರು ನಾನು ಕಟ್
ಪಾಪ ಡೈರಿ ಮಿಲ್ಕು.
ರಿನಿ ಮಿನಿ ಕೊಂಡು ಇನ್ನೊಂದು ಕಟ್
ಆಯ್ ಪಾಪ. ಓ ವಾವ್ ಪಾಪ, thank you.
ಮಿನಿ.
ಇದೇ ಡೈರಿ ಮಿಲ್ಕ್ ಪಾಪ. Thank you
ಇದ ಇದು
thank you ಪಾಪ.
ಅದು ಡೈಲಿ ಮಿನಿಕ್ ಅಲ್ಲ,
ಇನ್ನೇನು ಪಾಪ ಇದು?
ಅದು ಬೀಜಗಾಳಿ.
ಬೀಗ ಗಾಡಿ ಓಡಿಸ್ತಾ ಇದ್ದಾರೆ ನೋಡಿ ಗೈಸ್ ನಮ್ಮ ಪಪ್ಪ ಏನ್ ಚೆನ್ನಾಗಿ ಓಡಿಸ್ತಾರೆ. ಬರೀ ಗೆಜ್ಜೆ ಸೌಂಡೆ ಬರ್ತದೆ. ಡೈರಿ ಮಿಲ್ಕ್ ಚಾಕ್ಲೇಟ್ ತಂದು ಕೊಟ್ಟಿದ್ದಾರೆ ನಮ್ಮ ಪಪ್ಪ. ಇವಾಗ ತಿಂತೀವಿ ಗೈಸ್ ನಾವು. ಡೂಪ್ಲಿಕೇಟ್ ಅಲ್ಲಿ ಬರ್ತೈತೆ ಅಂತಾನೂ ಗೊತ್ತಾ ನಿಮ್ಗ? ಅವ್ರ ಅಪ್ಪನ ಹಂಗ್ ಬ ನಿಮ್ಮ ಅಪ್ಪನ್ ಬಂದ್ ಕರ್ಕೊಂಡ್ ಹೋಗಕ್ಕಾಗಲ್ಲ ಇಲ್ಲಿ ಗಂಟ.
ಎಷ್ಟ್ ದೂರ ನಡೀತೆ?
ಹಾ
ಅಲ್ಲಿಂದ ಇಲ್ಲಿಗ್ ನಡೆಯೋದಲ್ದಿರಾ?
ನೋಡಗ, ನಾಯಿ ನಾಯಿ ಚೆನ್ನಾಗಿ ಸಾಕು ಹೋಗ್ರಪ್ಪ.
ಬ್ಲ್ಯಾಕ್ ಸಖತ್ತಾಗೈತಲ್ಲ.
ಹ್ಮ್ ಹಿಡ್ಕೊಳ್ಳೋಣ ಅಂತಾನೆ ಅಜ್ಜಿ ಅಲ್ಲ, ಅಜ್ಜಿ ಅವನು ಬೈದು ಬಿಡ್ತು. ಅಮ್ಮ ಎಲ್ಲ ಇತ್ತು ಹೂ ಹೂ ಅಂತ ಬಂದ್ಬಿಡ್ತು ನೋಡಲ್ಲಿ ಆಯ್ತಾ ನೋಡ, ಅದು ನಮ್ಮ ಕಿಚನ್ ಬಂದ್ಬಿಟ್ಟು ಬೈದು ಅಂತ.
ಓ ಸಿಂಬಾಸ್ ಹೌಸ್ ಅಂತ ಯಾವ್ದಕ್ಕ?
ಆ
ಸಿಂಬಾಸ್ ಹೌಸ್
ಆಗೋ ಇಲ್ಲೇ ನಾಯಿ ಬಿಸಾಕೋದಂತ ಇದು.
ಇದಾ?
ಹ್ಮ್ ಪೆಟ್ ಹೌಸ್ ಅಂತೆ.
ಹಾ.
ಬಿಟ್ಬಿಟ್ಟು ಹೋಗಿರ್ತಾರಲ್ಲ ಎಲ್ಲಾನು ಹೋಗೋರು.
ಓಹೋ ಹೋ,
ಇಲ್ಲಿ
ಏನಕ್ಕ ಇಲ್ಲೆಲ್ಲ ಹಿಂಗಾಗ್ಬಿಟ್ಟೈತೆ.
ಹ್ಞೂ ಅಲ್ವಾ, ಡಿಫ್ರೆಂಟ್ ವ್ಲಾಗ್ ಮಾಡಿಲೆ.
ಮಾಡ್ತಾ ಇದ್ದೀನಿ ನಾನು.
ಇಲ್ಲಿ ಗಾಯನ ಬಿಡಕ್ ಬಂದಿದೀವಿ ಗಾಯಸ್. ಡ್ರಾಪ್ ಮಾಡ್ಬಿಟ್ಟು ದಬಾಕ್ಬಿಟ್ಟು ಹೋಗ್ತಾರೆ. ಹಾಗಾದ್ರೆ ಹೋಗಿ.
ಹಾ ಹಾ, ನಿಮ್ ಪಪ್ಪ ಮನೆಗೆ ಅವ್ರೆ ಕರ್ಕೊಂಡ್ ಬರಕ್ಕಾಗಿಲ್ಲ ನೋಡು.
ಹಾ ನೋಡು
ಇಲ್ಲಿ ಹಂಗೆ.
ಹೋತೀಯಾ? ಇಲ್ಲ ಅಲ್ಲಿ ಬಿಡ್ತೈತಾ ಬ್ಯಾಗು? ಓಕೆ ಗೈಸ್, ಇವಾಗ ನಾವು ಹೇರ್ ಕಟ್ ಮಾಡ್ಸ್ಕೊಂಬರಕಂತ ಹೋಗ್ತಾ ಇದ್ದೀವಿ ಪಲ್ಲವಿಗೆ. ಇಲ್ಲಿ ನೋಡಿ ಕೊಕ್ರೆಗಳು. ಒಂದು ವಿಡಿಯೋ ಇಟ್ಕೊಂಡು ನೀರೇ ಚೆನ್ನಾಗಿತ್ತು.
ಹ್ಮ್.
ಎಸ್, ಕೊಕ್ರೆ ಚೆನ್ನಾಗಿ ಕೂತಿದೆ. ಚೇಪೆಕಾಯಿ ಬಿಟ್ಟೈತೆ ನೋಡಿ, ಕಿತ್ಕೊಂಡು ಹೋಗ್ಬಿಡೋಣ.
ಕಾಯಿ ಎಲ್ಲ ನೋಡೋಣ.
ಕಾಯ್ ಬಾ. ಯಾರ್ದು ಇದು? ಕೃಷ್ಣಪ್ಪ ತರ್ತ ತಾನೆ?
ಹ್ಮ್
ಸೊ let's go guys. ನಾನು ಫುಲ್ ಸಾಕ್ಸ್ ಎಲ್ಲ ಹಾಕೊಂಡು ರೆಡಿ ಆಗ್ಬಿಟ್ಟು ಹೇರ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಸ್ಪಿನ್ನಿಗೆ ಬಂದಿದ್ದೀವಿ. ಪಲ್ಲವಿ ಯಾವ ಥರ ಮಾಡಿಸ್ಕೊಂತಾಳೆ ತೋರ್ಸೆ. ರೀಲ್ಸ್ ಐತೆ, ರೀಲ್ಸ್ ಐತೆ ಇರ್ರಿ ಗೈಸ್, ತೋರಿಸ್ತಾಳೆ. ಸೊ ಹೇರ್ ಕಟ್ ಮಾಡಿಸ್ಕೊಂಡು ಫಟಾಫಟ್ ಮನೆಗೆ ಹೋಗ್ಬೇಕು ಬೇಗ, ಫುಲ್ ಟ್ರಾಫಿಕ್ ಆಗ್ಬಿಡುತ್ತೆ ಗೈಸ್ ಇಲ್ಲಿ. ಇದು ಬಂದ್ಬಿಟ್ಟು ಭಟ್ರಳ್ಳಿಯಲ್ಲಿರೋದು. ಸ್ಪಿನ್ ಎಷ್ಟೊಂದಿದೆ ಇವಾಗ ಬ್ರಾಂಚಸ್ಸು. ಈ ಥರ ಸ್ವಲ್ಪ ಇನ್ನ ಶಾರ್ಟ್ ಆಗಿ ಹೋಗ್ತಾಳೆ ಈ ಸರಿ. ಈ ಸರಿ ಫುಲ್ ಶಾರ್ಟ್ ಗೈಸ್, ಇವಾಗ ಇಷ್ಟಿದೆ ಇದೆ ಗೈಸ್, ಇವಾಗ ಇಷ್ಟು ಶಾರ್ಟ್ ಹೋಗ್ತಾಳೆ. ಹೋಗಮ್ಮು.
ಇದು ಚೆನ್ನಾಗೈತ ನೋಡು.
ಹ್ಞೂ ಚೆನ್ನಾಗೈತೆ ಲೇಯರ್ಸ್, ನೀನು ಸಾಫ್ಟ್ ಆಗಿರ್ತೈತಲ್ಲ, ಮಸ್ತಾಗಿರ್ತೈತೆ, ಚೆನ್ನಾಗೈತೆ.
ಇದೇಳಣ.
ಹ್ಞೂ ಚೆನ್ನಾಗೈತೆ ಗೈಸ್, ಇಷ್ಟ ಆಯ್ತು. ನೈಸ್. ಯಾವ ಫ್ಲೋರ್ ಆಗಿರೋದು ಅದು? ಫುಲ್ ಶಾರ್ಟ್ ಮಾಡಿಸ್ಕೊಂಡು ಸ್ವಲ್ಪ ನಾನು ಮಾಡಿಸ್ಕೊಳಲ್ಲ ಗೈಸ್, ಇನ್ನು ಇನ್ನೊಂದು ಸ್ವಲ್ಪ ದಿನ ಫುಲ್ ಇನ್ನೊಂದು ಸ್ವಲ್ಪ ನೋಡಿ ಗೈಸ್, ಬಟ್ಟೆ ಎಲ್ಲ ಎಷ್ಟು ಲೂಸ್ ಆಗಿಬಿಟ್ಟಿದೆ, ಫುಲ್ ಸಣ್ಣ ಆಗ್ಬಿಟ್ಟಿದೆ. ಹಚ್ಕೊ ನಾ ಸೆಲೆಕ್ಟ್ ಮಾಡಿದ್ದೀವಿ ಇವಾಗ ನೋಡೋಣ. So haircut is going on. Full short guys, different ಆಗಿ ಹೋತಾಳೆ ಪಲ್ಲವಿ ಇವಾಗ. ಕಟ್ ಮಾಡಾಕ್ಬಿಟ್ರು ಗೈಸ್. ಇಷ್ಟು ನಮ್ಮ ಅಜ್ಜಿ ಕಿತ್ಕೊಂಡು ಹೋಗ್ಬಿಟ್ಟು ಈಗ ಯಾರಿಗಾದ್ರೂ ಅಟ್ಲೀಸ್ಟ್ ಡೊನೇಟ್ ಮಾಡ್ಬೋದು. ಫುಲ್ ಸ್ಪ್ಲಿಟ್ ಎಂಡ್ಸ್ ಆಗ್ಬಿಟ್ಟೈತಲ್ರಿ.
ಫುಲ್ ವೇಸ್ಟ್ ಇದೆಲ್ಲ.
ಹಾಂ ಹಾಂ ಓನಾ ಮೇರಕೋ ಹಾಂ ಲೇಕೆ ಜಾತೆ.
ರಬ್ಬರ್ ಬ್ಯಾಂಡ್
ಚೆನ್ನಾಗೈತೆ ಬಿಡಮ್ಮು, ಒಂದು ಲೈಫ್ ಎಲ್ಲ ಎಂಜಾಯ್ ಮಾಡ.
ಎಲ್ಲ ಎಂಜಾಯ್ ಮಾಡ್ಬೇಕು.
ಎದಳು ಅಯ್ಯೋ, ಆದ್ರೆ ಚೆನ್ನಾಗೈತಮ್ಮ ಶಾರ್ಟ್ ಹೇರ್ ನಿಂಕ.
ಅಲ್ಲ.
ಹ್ಞೂ ಎಷ್ಟೊಂದು ಕೂದಲು ಹೋಗಮ್ಮು, ಎಷ್ಟು ಕೂದಲು ಕಟ್ ನಮ್ಮ ಅಜ್ಜಿಗೆ ಬೇಕಾಗುತ್ತೆ ಅಂದ್ಬಿಟ್ಟು ಎತ್ಕೊಂಡು ಹೋಗ್ತಾ ಇದ್ದೀವಿ. Oh my god, short guys, ಅಲ್ಲಿ ಫುಲ್ ಶಾರ್ಟ್ ಹೋಗಿದ್ದಾಳೆ ಪಲ್ಲವಿ, ಸಖತ್ತಾಗಿ ಕಾಣಿಸ್ತಾ ಇದೆ. ಸೂಪರ್ ಅಂದರೆ ಸೂಪರ್, ಸಖತ್ತಾಗಿ ಕಾಣಿಸ್ತಾ ಇದೆ.
ಸಕ್ಕತ್ತಾಗುತ್ತೆ.
ಹ್ಞೂ ಚೆನ್ನಾಗಿದೆ. ಸಾಕಿಷ್ಟು ಮೇಂಟೈನ್ ಮಾಡಮ್ಮು, ಅಷ್ಟಷ್ಟು ಉದ್ದ ಬೇಡ ಆಂಟಿ ಥರ.
ಅಯ್ಯೋ, ಹೋಗಕ್ಕಾದ್ ಕಷ್ಟ ಆಗುತ್ತೆ.
ತಿರ್ಗಾ ಹಂಗೆ ಅನ್ಸುತ್ತೆ ನೋಡಿ ಗಾಯ್ಸ್, ಫುಲ್ ಶಾರ್ಟ್ ಹೋಗ್ಬಿಟ್ಟು ಹೆಂಗೆ ಹೆಂಗೆ ತಿರ್ಸ್ತಾವಳೆ. ಚೆನ್ನಾಗಿದೆ ಅಲ್ಲ ಆ್ಯಕ್ಚುಲಿ, ಸಖತ್ತಾಗಿದೆ. ಲಾಂಗ್ ಹೇರ್ಗಿಂತ ಇದು ಚೆನ್ನಾಗಿ ಕಾಣಿಸ್ತಾ ಇದೆ.
ಚೆನ್ನಾಗೈತಲ್ಲ.
ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಫಸ್ಟ್ ಟೈಮ್ ಇಷ್ಟು ಶಾರ್ಟಾಗಿ ಹೋಗಿರೋದು. ಯಾ
ಐಬ್ರೋಸ್
ಹ್ಞೂ ಮಾಡಿಸ್ಕೊ. ಕೂದಲನ್ನ ಸೇಫಾಗಿ ಎತ್ಕೊಂಡು ಹೋಗ್ಬೇಕು ಗೈಸ್. ಇಷ್ಟುದ್ದ ಬೆಳೆಸಿ ಎಲ್ಲ ಫುಲ್ ನೋಡಿ ಹೆಂಗೆ ಹೊಡೆದೋಗ್ಬಿಟ್ಟಿದೆ, ಕಾಣಿಸ್ತಿದ್ಯಾ?
ಫುಲ್ಲು ಹೊಟ್ಟೋದು.
ಇದೆಲ್ಲ ಹೊಡೆದಿರೋ ಕೂದಲೇ ಗೈಸ್. ಅದಕ್ಕೋಸ್ಕರ ಎಲ್ಲ ಕಟ್ ಮಾಡಿಸ್ಬೇಕು.
ಅಜ್ಜಿ ಹೊಟ್ಟೆ
ಹಾಂ, ನಮ್ಮ ಅಜ್ಜಿಗೋಸ್ಕರ ಎತ್ಕೊಂಡು ಹೋಗ್ತಾ ಇದ್ದೀವಿ. Haircut ಎಲ್ಲ ಮುಗೀತು guys, let's go home. Time ಆಗೋಗಿದೆ ಆಲ್ರೆಡಿ. ಎಲ್ಲ ಮಾಡಿಕೊಂಡು ಹೋಗ್ತಾ ಇದೀವಿ ಇವಾಗ. ಇವಾಗ ನಮ್ಮ ಅತ್ತೆಯವ್ರ ಕಡೆ ತೋರ್ಸಕ್ಕೋತಾಳೆ ಕೂದಲೆಲ್ಲ ಕೈ ಕಟ್
ಇಲ್ಲ ಅಕ್ಕ, ಹೌದು, ತೋಟಕ್ಕೆ ಹೋಗೋರೆ.
ಏ ಇಲ್ಲೋಡ ಅಮ್ಮಕ್ಕ ಕೂದಲು ಹೇರ್ ಕಟ್ಟು
ಸಖತ್ತಾಗೈತೆ, ಹೀರೋಯಿನ್ ಆಗಾಗ್ಬಿಟ್ಟವಳು.
ಸ್ವಲ್ಪ ಶಾರ್ಟ್ ಆಯ್ತು, ಬಟ್ ಚೆನ್ನಾಗೈತೆ. ಅಯ್ಯೋ ಇದೇನಿದು ಸಖತ್ತಾಗೈತೆ ಅವಳು ಕೂದ್ಲಕ್ಕದು
ನೈಸ್ ಕೂದ್ಲು ಚೆನ್ನಾಗೈತೆ.
ಅಕ್ಕಿ ಆತ ಅಕ್ಕಿ ಆತ
ಹ್ಮ್, ಚೆನ್ನಾಗೈತೆ.
ಚೆನ್ನಾಗೈತೆ.
ನಾನು ಒಂದು ಕೆಲಸ.
ತಿರ್ಗಿ ಹಂಗೆ ಇನ್ನೊಂದ್ಸರಿ. ಓ ಇವಾಗ ವಾಕಿಂಗ್ ಮಾಡ್ತಾಳೆ ಗೈಸ್ ರೋಡಾಗ ಹಿಂಗೆ, ಖುಷಿ ಆಗ್ಬಿಟ್ಟೈತ.
ಇವತ್ತೆ ಮಾಡ್ಸಿರೋದು.
ಹಾ
ಎಷ್ಟ್ ಸ್ವಲ್ಪ ಸ್ವಲ್ಪ ಮಾಡ್ಸ್ಕೊಂಡ್ ಬಂದಿದ್ದಲ್ಲ, ಇವತ್ತು ಎಗ್ರಿಸ್ಬಿಟ್ಬಿಟ್ಟವಳೆ.
ಹಾ ಮನೆ ನೋಡಕ್ ಬಂದ್ವಿ, ಮನೆ ಎಲ್ಲ ನೋಡ್ಕೊಂಡ್ವಿ. ಪಿ ಒ ಪಿ ಮಾಡ್ತಾ ಇದ್ದಾರೆ ಇವಾಗ. ವುಡ್ ವರ್ಕ್ ಎಲ್ಲ ಆಗಿದೆ ಆಲ್ಮೋಸ್ಟ್ ಅಲ್ಲಿ ಅರ್ಧ ಬರ್ಧ. ಇನ್ನೊಂದು ಸ್ವಲ್ಪ ಸ್ವಲ್ಪ ಸೆಟ್ಟಿಂಗ್ ಅದು ಇದು ಮಾಡಬೇಕು. ಹಾಗೆ ವಾಕ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ರಿ ಗೈಸ್ ನಾವು, ಸರ್ವೇಶ್ ಅವ್ರ ಹೊಸ ಮನೆವರೆಗೂ. ಏ ಸ್ಲೋ ಬರ್ರಿ. ಕಂಡ ಕಂಡ ಮಾತಿಗೆ ಫುಲ್ ಚಳಿ ನೋಡಿ ಗಾಯ್ಸ್. ಹೀರೋಯಿನ್ ಆಗ್ಬಿಟ್ಟಿದ್ದಾಳೆ ಐಶ್ವರ್ಯ ಬಂದ್ಲು. ಅಯ್ಯೋ ಎಷ್ಟು ತಿರ್ಗ್ಸ ತಿರ್ಗ್ ಇಷ್ಟು ಎಷ್ಟಾಗೈತ್ ಕೂದ್ಲು ಹಿಂದೆ
ನಾನ್ ಮಾತಾಡ್ಸ್ರೆ ತಿರುಗ್ತೀನಿ ಅಷ್ಟೇ. ಓ ನೋಡ ಇಲ್ಲಿ
ಚಿಕ್ಕದು ಬೆಳಿತೈತ್ ಬಿಡಲೆ ಕೂದ್ಲಕ್ಕೇನು.
ಬೆಳೀತೈತೆ.
ಈ ಲೈಫ್ ಸಿಗ್ತೈತಾ ತಿರ್ಗಾ?
ಅದೇ ಹೇಳು, ನಾನು ಎಷ್ಟು ದಿನದಿಂದ ಕಾಯ್ತಾ ಇದ್ದೆ ಹೇರ್ ವರ್ಕ್ ಮಾಡಿಸ್ಬೇಕು ಅಂತ.
ಇಲ್ಲ. ಎಂಜಾಯ್ ಫೈನಲಿ.
ಸ್ಯಾಟಿಸ್ಫ್ಯಾಕ್ಷನ್.
ಎಸ್.
ಇಲ್ಲೆಲ್ಲ ಹೆಂಗಿತ್ತು ನೋಡಕ್ಕ, ಏನೇನೋ ಆಗ್ಬಿಡೈತೆ.
ಹ್ಮ್ ಬೆಳಗ್ಗೆಯಿಂದ ಎರಡು ಸರಿ ಬಂದಿದ್ದೀವಿ ಗೈಸ್ ಇಲ್ಲಿ.
ಏನು ಇದ್ದಿದ್ದಿಲ್ಲ ಗೈಸ್ ಇಲ್ಲೆಲ್ಲ, ಬರೀ ತೋಟ ಇತ್ತು. ಇವಾಗೆಲ್ಲ ಬಿಲ್ಡಿಂಗ್ ಇಂಡಸ್ಟ್ರಿಯಲ್ ಏರಿಯಾ ಆಗೋಗೈತೆ.
ಅಪ್ ಇದೆಲ್ಲ ಆಗ್ಬಿಟ್ಟೈತೆ ಗೋಡನ್ನು.
ಹ್ಮ್, ಅಲ್ಲಿ ಹಿಂದೆ ಆಗೈತೆ, ಇಲ್ಲ ಆಗೈತೆ.
ಹ್ಮ್ ಹ್ಮ್ ಓಕೆ ಗೈಸ್,
ಸೈಲೆಂಟ್ ಆಗಿರ್ತೈತೆ ಅನ್ಕೊಂಡಿದ್ದೆ, ಏನಿರಲ್ಲ ಸೌಂಡ್.
ಇವ್ರ ಮನೆ ಇಲ್ಲಿ ಬರುತ್ತೆ ಗೈಸ್. ಈ ಸ್ಪೇಸಲ್ಲಿ ಮೂರು ಮನೆ ಒಂದೊಂದೊಂದೇ ಲೈನ್ ಲೈನ್. ಹೋಗೋಣ.
I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment and subscribe. Next ವಿಡಿಯೋದಲ್ಲಿ ಸಿಗ್ತೀನಿ. Take care, bye, love you all, good night.